ಅರಸೀಕೆರೆಯಲ್ಲಿ ಹೊಸ ಬಾಂಬ್ ಸಿಡಿಸಿದ ಮಾಜಿ ಸಚಿವ ಬಿ ಶಿವರಾಮ್. 2024ನೇ ಸಾಲಿನ ಹಾಸನ ಎಂಪಿ ಕ್ಷೇತ್ರ ಗೆಲ್ಲುವುದಕ್ಕೆ ಹೊಸ ಹೆಸರು ಸೂಚಿಸಿದ ಮಾಜಿ ಮಂತ್ರಿ. ಮಂತ್ರಿಗಳನ್ನೇ ಕಣಕ್ಕಿಳಿಸೋ ಪ್ಲಾನ್ ಮಾಡುತ್ತಿದೆಯಂತೆ Congress ಹೈಕಮಾಂಡ್. ಹಾಸನದಲ್ಲಿ ಎಂಪಿಗೆ ಸಮರ್ಥ ನಾಯಕರಿಲ್ಲ ಎಂಬ ಅಭಿಪ್ರಾಯವಿದೆ. ನಾನು ಸೂಚಿಸಿದ ಅಭ್ಯರ್ಥಿ ಲೋಕಸಭಾ ಚುನಾವಣೆಗೆ ಸಮರ್ಥರಿದ್ದಾರೆ. ಹೈಕಮಾಂಡ್ಗೆ ಕೆಎಂ ಶಿವಲಿಂಗೇಗೌಡರ ಹೆಸರು ಸೂಚಿಸುತ್ತಾರಂತೆ. ಮಾಜಿ ಸಚಿವ ಬೇಲೂರು ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಬಿ ಶಿವರಾಮ್ ರವರು ಪರಾಭವಗೊಂಡಿದ್ದ ಅಭ್ಯರ್ಥಿಯಿಂದ ಹೇಳಿಕೆ. ಅರಸೀಕೆರೆ ಕ್ಷೇತ್ರದ ಶಾಸಕ ಕೆಎಂ ಶಿವಲಿಂಗೇಗೌಡರನ್ನು 2024ನೇ ಸಾಲಿನ ಲೋಕಸಭೆಗೆ ಸ್ಪರ್ಧೆ ಮಾಡಿಸಿ ಅರಸೀಕೆರೆಯ ಕ್ಷೇತ್ರದ ಶಾಸಕರಾಗೋ ಪ್ಲಾನ್ ಮಾಡಿದ್ದಾರೆ ಮಾಜಿ ಸಚಿವ ಬಿ ಶಿವರಾಮ್. ಮಾಜಿ ಸಚಿವರ ಪ್ಲಾನ್ ವರ್ಕೌಟ್ ಆಗುತ್ತಾ? ಕೆಎಂಶಿ ಸ್ಥಾನ ಬಿಟ್ಟು ಹೋಗ್ತಾರಾ? ಕಾದು ನೋಡಬೇಕು.
ದೇವೇಗೌಡರ ಕುಟುಂಬನ ನಮ್ಮ ಜಿಲ್ಲೆಯಲ್ಲಿ ಸೋಲ್ಸೇ ತೀರ್ಬೇಕು ಅಂದ್ರೆ ಸನ್ಮಾನ್ಯ ಶಿವಲಿಂಗೇಗೌಡರು ಅರಸೀಕೆರೆ ಶಾಸಕರು ಒಬ್ಬರು ಕೈಲೇ ಸಾಧ್ಯ ಅಂತ ಅಭಿಪ್ರಾಯ ಇದೆ, ಜನಾಭಿಪ್ರಾಯ ಇದೆ, ಅವ್ರದ್ದು ಅಭಿಪ್ರಾಯ ಇದೆ.
ಜನಾಭಿಪ್ರಾಯ.
ಅದನ್ನ ಹೈಕಮಾಂಡ್ ಕನ್ಸಿಡರ್ ಮಾಡಬೇಕು ಅಂತ ನಿಮ್ಮ ಮುಖೇನ ನಾವು ಕೇಳ್ಕೊತಾ ಇದ್ದೀವಿ.
ಅವರೇ ತೀರ್ಮಾನ ತಗೋಬೇಕು, Congress ಉಳಿಸ್ತೀನಿ ಅಂತ, ಕುಟುಂಬ ತೆಗಿತೀನಿ ಅಂತ.
ಮಾಧ್ಯಮ ಮಿತ್ರರೇ, ಮಾಜಿ ಸಚಿವರು ಒಬ್ರು ಬಯಸ್ಬೇಕು, ನಾವು ಶಿವಲಿಂಗೇಗೌಡರು ಬಯಸ್ಬೇಕು.
ಯಾವ್ದು ಬೇಕೋ ಯಾವ್ದು ಬೇಡ. ಏ ಸುಮ್ಮನೆ ವಿಶೇಷ ಅದು, ಸರಿನಾ?
ನಾವು ಅಂದ್ಕೊಂಡಿದ್ವಿ ಕ್ಯಾಂಡಿಡೇಟ್ ಇವರೇ ಅಂತ, ಇವರೇ ಈಗ ಇನ್ನೊಂದು ಕ್ಯಾಂಡಿಡೇಟ್ ಹುಡುಕಿ ಕೊಡ್ತಾರೆ ಅಂತ ಇವತ್ತು ಗೊತ್ತಾಯ್ತು ನಮಗೆ.
Congress ಗೆಲ್ಬೇಕಲ್ರಿ, JDS vote ತರಬೇಕಲ್ಲ.
Congress ಪಾರ್ಟಿಯ ಹಿತದೃಷ್ಟಿಯಿಂದ
ನಾನು ಹೇಳಿಲ್ಲ ಬ್ರದರ್, ನಾನು ಹೇಳಿದ್ದು.
ಯಾರಿಗೂ ಆಗಲ್ಲ, ನಮಗೆ JDS vote ಕೊಡಲ್ಲ ಅಲ್ವಾ?
ಅಲ್ಲ, ಪಕ್ಷ ಇಂಪಾರ್ಟೆಂಟ್ ಗೆಲ್ಲಬೇಕು ಅಂತಂದ್ರೆ
JDS ನನಗೆ ಓಟ್ ಕೊಡಲ್ಲ, ಶಿವಲಿಂಗೇಗೌಡರಿಗೆ ಓಟ್ ಕೊಡ್ತಾರೆ, ಅಲ್ಲೇ ಇದ್ದರು. ಹೌದ್ ತಾನೆ? ಒಪ್ಕೊಳ್ಳೋ ವಿಚಾರ ತಾನೆ?
Congress ಗೆಲ್ಲಿಸಲೇಬೇಕು.
ಈಗಲೂ ಗೆದ್ದಿರೋದು ಪಾಪ JDS vote ತಂದು ಇಲ್ಲಿ ಇಡೀ ಈಗ MP ನಿಂತ ಇಡೀ JDS ಓಟೆಲ್ಲ ತಗೊಂಬಂದ್ರೆ ಡಬ್ಬಲ್ಲು.
ಒಂದು ಡಬಲ್ ಆಗುತ್ತೆ. Congress ಪ್ಲಸ್ ಅದು
ಈಗ ಅವ್ರು JDS BJP ಒಂದಾದರೆ ನಾವಿವ್ರನ್ನ ಕ್ಯಾಂಡಿಡೇಟ್ ಮಾಡೋದ್ರಿಂದ Congress JDS ಒಂದಾದಂಗೆ.
ಡಬಲ್.
ಯಾಕೆ ನಾವು ಗೆದ್ರಲ್ಲ ಹಂಗೆಯ
ಅವರು ಸ್ವಂತ ಶಕ್ತಿ ಮೇಲೆ ಸೇರುತ್ತಲ್ಲ, ಸ್ವಂತ ಶಕ್ತಿ.
ಅಲ್ವಾ? ಧನ್ಯವಾದಗಳು.